ಎಲ್ರಿಗೂ ನಮಸ್ಕಾರ. ಇವತ್ತು ಭಾನುವಾರ, ನಿನ್ನೆ ಶನಿವಾರ ಗಣೇಶ ಹಬ್ಬ ಮುಗಿದೋಯ್ತಲ್ವ? ಎಲ್ಲರಿಗೂ ಚೆನ್ನಾಗಾಗಿದೆ ಗಣೇಶ ಹಬ್ಬ ಅಂದ್ಕೊತಿದ್ದೀನಿ. ಶ್ರಾವಣ ಮಾಸ ಕೂಡ ಮುಗಿದೋಯ್ತು. ನಾವು ಶ್ರಾವಣ ಮಾಸದಲ್ಲಿ non veg ತಿನ್ನಲ್ಲ, ಅದಕ್ಕೆ ತರ್ಟಿ ಡೇಸಿಂದ non veg ತಿಂದಿರಲಿಲ್ಲ. ನನಗೆ non veg favourite, ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆನೇ ಅಪ್ಪ ಹೋಗಿ non veg ತೊಗೊಂಬಂದರು. ಅಮ್ಮ ಮುದ್ದೆ ಸಾಂಬಾರು ಕುಕ್ ಮಾಡಿದ್ದಾರೆ. ಅದರಲ್ಲೂ ನಂಗೆ ಚಿಕನ್ ಅಂದರೆ ಫೇವ್ರೇಟು, ನಾನು ಮಟನ್ ತಿನ್ನಲ್ಲ, ನನಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿದೆ. ಇವತ್ತೆಲ್ಲ ಫುಲ್ ನಾನ್ ವೆಜ್ಜೇ, ಮಧ್ಯಾಹ್ನ ಸಾಯಂಕಾಲ ಎಲ್ಲ. ಮಧ್ಯಾಹ್ನ ಬಿರಿಯಾನಿ ಮತ್ತು ಕಬಾಬ್ ಮಾಡಿದರು ಅಮ್ಮ, ತುಂಬ ಚೆನ್ನಾಗಿ ಬಂದಿತ್ತು. ನಂಗೆ ತುಂಬ ಇಷ್ಟ ಅಮ್ಮ ಮಾಡೋ ಬಿರಿಯಾನಿ ಅಂದರೆ, ಚೆನ್ನಾಗಿತ್ತು. ನಿಮ್ಗೆ ಯಾವ್ದು ಇಷ್ಟ, ವೆಜ್ ಇಷ್ಟನಾ non veg ಇಷ್ಟನಾ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ನಿಮಗೇನಾದರೂ non veg ಇಷ್ಟ ಆದರೆ ಟೀಮ್ ವೆನ್ನಲ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. Thank you for watching. Bye.